ನಮಸ್ಕಾರ ಭಕ್ತರೆ ನಮ್ಮ ಚಾನೆಲಿಗೆ ಸ್ವಾಗತ ಇಂದು ನಾವು ಮಂಗಳೂರಿನ ಬಚ್ವೆಯಲ್ಲಿ ನೆಲೆಸಿರುವ ಸಂತ ಪೋಕ್ ಜಾನ್ ಪಾಲ್ ಸೆಕೆಂಡ್ ಪುಣ್ಯಕ್ಷೇತ್ರದ ಬಗ್ಗೆ ತಿಳಿಯೋಣ ಬನ್ನಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪೋಪ್ ಜಾನ್ ಪಾಲ್ ಸೆಕೆಂಡ್ ಇವರು ಮಂಗಳೂರಿಗೆ ಬಂದ ನೆನಪಿಗಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಪುಣ್ಯಕ್ಷೇತ್ರವನ್ನು ನಿರ್ಮಿಸಲಾಯಿತು ಇಲ್ಲಿ ಪ್ರತಿ ಮಂಗಳವಾರ ವಿಶೇಷ ಪೂಜೆ ಆರಾಧನೆ ಮತ್ತು ನೋವಿನಗಳು ನಡೆಯುತ್ತವೆ ಪ್ರಾರ್ಥನೆಗೆ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಭಾಗವಹಿಸುತ್ತಾರೆ ಭಕ್ತರಲ್ಲಿ ಅನೇಕರು ತಮ್ಮ ಜೀವನದಲ್ಲಿ ಪವಾಡ ಅನುಭವಿಸಿದ ಸಾಕ್ಷಿಗಳನ್ನು ಹಂಚಿಕೊಳ್ಳುತ್ತಾರೆ ಅವರ ನಂಬಿಕೆಯ ಪ್ರಕಾರ ದೇವರ ಆಶೀರ್ವಾದದಿಂದ ಕುಟುಂಬ ಜೀವನದಲ್ಲಿ ಶಾಂತಿ ಆರೋಗ್ಯ ಮತ್ತು ಸುಖ ಸಮೃದ್ಧಿ ದೊರೆಯುತ್ತದೆ ीता सन्त

Non mi aspettate, mi raccomando, non mi aspettate, non mi aspettate, non non mi aspettate, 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 non mi

ಪೋಪ್ ಜಾನ್ ಪಾಲ್ ಸೆಕೆಂಡ್ ಇವರು ಸಾವಿರದ ಒಂಬೈನೂರ ಇಪ್ಪತ್ತು ಮೇ ಹದಿನೆಂಟರಂದು ಪೋಲ್ಯಾಂಡ್ನ ವಾಡ್ವೆಸಿ ಎಂಬ ಊರಿನಲ್ಲಿ ಜನಿಸಿದರು ಇವರ ಬಾಲ್ಯದ ಹೆಸರು ಕ್ಯಾರೋಲ್ ಜೋಸೆಫ್ ವೈಝೀಲ ಸಾವಿರದ ಒಂಬೈನೂರ ನಲವತ್ತಾರು ನವೆಂಬರ್ ಒಂದರಲ್ಲಿ ಪಾದ್ರಿಯಾಗಿ ದೀಕ್ಷಾಸ್ಥಾನವನ್ನು ಪಡೆದರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕ್ರ್ಯಾಕೋನ ಸಹಾಯಕ ಬಿಶಪ್ ಆಗಿ ನೇಮಕಗೊಂಡರು ಇವರು ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಕ್ರ್ಯಾಕೋನ ಆರ್ಚ್ ಬಿಷಪ್ ಆದರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕಾರ್ಡಿನಲ್ ಆಗಿ ಆಯ್ಕೆಯಾದರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅಕ್ಟೋಬರ್ ಹದಿನಾರರಂದು ಪೋಪಾಗಿ ಆಯ್ಕೆಯಾದರು ನಾನ್ನೂರ ಐವತ್ತೈದು ವರ್ಷಗಳ ಬಳಿಕ ಇತಿಹಾಸದಲ್ಲಿ ಮೊದಲ ನಾನ್ ಇಟಾಲಿಯನ್ ಪೋಪಾಗಿ ಇವರನ್ನು ನೇಮಿಸಲಾಯಿತು

છે અને જે સુધુ નાની સંતસના પરવાન તાંતોની આપવા કરે છે પરંતુ પરતે દિના આગે પ્રતિસ્થોરીલા વિચાર પરત પરત આવી ಪೋಪ್ ಜಾನ್ ಪಾಲ್ ಸೆಕೆಂಡಿವರು ಎರಡು ಸಾವಿರದ ಐದು ಏಪ್ರಿಲ್ ಎರಡರಂದು ವಾಟಿಕನ್ ನಗರದಲ್ಲಿ ನಿಧನರಾದರು ಅವರು ಜೀವನದಲ್ಲಿ ತೋರಿದ ಆಳವಾದ ಭಕ್ತಿ ಮಾನವ ಹಕ್ಕುಗಳ ರಕ್ಷಣೆಗೆ ಮಾಡಿದ ಹೋರಾಟ ವಿಶ್ವ ಶಾಂತಿ ಮತ್ತು ಧಾರ್ಮಿಕ ಸಂವಾದಕ್ಕಾಗಿ ಮಾಡಿದ ಸೇವೆ ವಿಶೇಷವಾಗಿ ಅವರ ಮಧ್ಯಸ್ಥಿಕೆಯಿಂದ ನಡೆದ ಅದೆಷ್ಟೋ ಅದ್ಭುತಗಳನ್ನು ಕಥಲಿ ಚರ್ಚ್ ಮಾನ್ಯ ಮಾಡಿತು ಈ ಕಾರಣದಿಂದಲೇ ಅವರನ್ನು ಸಂತರಾಗಿ ಘೋಷಿಸಲಾಯಿತು ಪೋಪ್ ಜಾನ್ ಪಾಲ್ ಸೆಕೆಂಡ್ ಇವರ ದೈವಭಕ್ತಿ ಜೀವನ ತ್ಯಾಗಮಯ ಸೇವೆ ಹಾಗೂ ಅವರ ಪ್ರಾರ್ಥನೆಗಳಿಂದ ವ್ಯಕ್ತವಾದ ಅದ್ಭುತಗಳು ಉದಾಹರಣೆಗೆ ಪಾರ್ಕಿಸನ್ಸ್ ಕಾಯಿಲೆಯಿಂದ ಬಳಲುತ್ತಿದ್ದ ಫ್ರೆಂಚ್ ಧರ್ಮ ಸಹೋದರಿಯೊಬ್ಬರು ಅವರ ಮಧ್ಯಸ್ಥ ಪ್ರಾರ್ಥನೆಯಿಂದ ಚೇತರಿಸಿಕೊಂಡರು ಇಂತಹ ಅದ್ಭುತಗಳನ್ನು ಪರಿಶೀಲಿಸಿ ವಾಟಿಕನ್ ಚರ್ಚ್ ಕೆನನೈಸೇಷನ್ ಪ್ರಕ್ರಿಯೆ ಮೂಲಕ ಎರಡು ಸಾವಿರದ ಹದಿನಾಲ್ಕು ಏಪ್ರಿಲ್ ಇಪ್ಪತ್ತೇಳರಂದು ಪೋಪ್ ಫ್ರಾನ್ಸಿಸ್ ಅವರು ಪೋಪ್ ಜಾನ್ ಪಾಲ್ ಸೆಕೆಂಡ್ ಇವರನ್ನು ಸೇಂಟ್ ಸಂತರೆಂದು ಘೋಷಣೆ ಮಾಡಿದರು

देमो से बोलत ने अवतार ये जुगा के सुना जिसतिम अच्छा पकला नहीं लेना तो बीते सदा फला रस पाद में करें जिस जाप ये बनी बनी जिस बाद जिस and they send to public by the following. is

सेक्रेटरी तो तनोबिया ने पास को ये आपके सिस्टम दे गए तो वे के यहां ध्यान दे दिए जाते कि मुचा दक्षि कांस लोमिया ने सस्ती कर दे चेहरे पे बात का चेहरा सैंडविच तो चेहरा बस तो अरे थे हे मुचा बड़ा सा Thank <laughs> you. I uh you -huh. ಸೇವೆಯನ್ನು ಮುಖ್ಯವಾಗಿಟ್ಟುಕೊಂಡು ಪ್ರತಿ ಮಂಗಳವಾರ ಬರುವ ಎಲ್ಲ ಭಕ್ತಾದಿಗಳಿಗೆ ಉಚಿತ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ ಇದು ಭಕ್ತರ ಒಕ್ಕೂಟ ಮತ್ತು ಪ್ರೀತಿಯ ಸಂಕೇತವಾಗಿದೆ ಈ ಪುಣ್ಯಕ್ಷೇತ್ರವು ಇಂದು ಕೇವಲ ಪ್ರಾರ್ಥನೆಗಾಗಿ ಮಾತ್ರವಲ್ಲ ಭಕ್ತರಿಗೆ ಆಶಾಕಿರಣವಾಗಿ ಜೀವನದ ಕಷ್ಟಗಳನ್ನು ತಾಳುವ ಶಕ್ತಿಯನ್ನು ನೀಡುವ ಸ್ಥಳವಾಗಿಯೂ ಪ್ರಸಿದ್ಧಿಯಾಗಿದೆ ಸಂತ ಪೋಪ್ ಜಾನ್ ಪಾಲ್ ಸೆಕೆಂಡ್ ಇವರ ಮಧ್ಯಸ್ಥಿಕೆಯಿಂದ ನಿಮ್ಮ ಜೀವನಕ್ಕೂ ದೈವಿಕ ಆಶೀರ್ವಾದ ದೊರೆಯಲಿ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು